ಹ್ಞೂ.
ಕಾಯಿ ಕೊಡು ಸರ್. ಇದು ಹಿಡ್ಕೊಡ್ರಿ ಸರ್. ರಾಡ್ ಸೀದಾ ಮಾಡಿಕೊಡ್ರಿ. ಸ್ವಲ್ಪ ಸೀದಾ ಮಾಡಿ, ಸೀದಾ ಹಿಡ್ಕೊ.
ಸ್ಟೇಟ್. ಹಾಂ.
ಹಾಂ, ಸಾಕ. ಇದು ಹಿಡ್ಕೊಡ್ರಿ ಸರ್. ಬಾರಪ್ಪ ಸರ್, ಇದು ಹಿಡ್ಕೊಡ್ರಿ. ಹಾಂ, ಇಲ್ಲಿ ನೋಡಿ ಸರ್. ಹೌದಾ? ಹೌದಾ?
ಏನೋ ಸರ್, ಹಿಂದಕ್ಕೆ ಹೋಗುತ್ತಾ?
ಹಾಂ.
ಹಿಂದಕ್ಕೆಲ್ಲ ಅದು ನೋಡ್ರಿ, ಅದು ಸುಮ್ಮನೆ ನೀವು.
ಇತ್ತ ಬಿಡಕತ್ತೀರಿ ಸರ್.
ನೀರು ಬೀಳುತ್ತೆ.
ನೀರು ಇದ್ರೇ ಅದು ಬೀಳೋದು.
ಅಂತ ಅರ್ಥ.
ಹಾಂ.
ಹಾಂ, ಈ ಕಡೆ ಬಿಟ್ಬಿಡ್ರಿ ಸರ್ ಕೈ. ಈಗ ಹೌದಾ? ಏನು ಸರ್? ಹೌದಾ? ಅದು ಹಿಡ್ಕೊಡ್ರಿ.
ಆ ಕಡೆ ಹಿಡಿದ್ರಲ್ಲ.
ಹಾಂ, ಅದು ಹಿಡ್ಕೊಂಡ್ಮೇಲೆ ಅದು ಹಿಡ್ಕೊಡ್ರಿ, ರಾಡ್ ಹಿಡ್ಕೊಡ್ರಿ.
ರಾಡ್ ರಾಡ್ ಹಿಡ್ಕೊಳ್ರಿ ಸರ್.
ಹಂಗಲ್ಲ ಸರ್, ರಾಡ್ ಹಿಡ್ಕೊಂಡು.
ಸರ್, ಅವಾಗ ಹಿಡ್ಕೊಂಡಿದ್ರಲ್ಲ, ಹಂಗೆ ಹಿಡ್ಕೊಳ್ರಿ ಸರ್.
ಹಾಂ, ಹಂಗೆ.
ಅದಕ್ಕೆ ಕನೆಕ್ಷನ್.
ಇಲ್ಲರಿ, ನೀವು ಬಿಟ್ಬಿಡ್ರಿ, ನೀವು ಕೈಗೆ ಬಿಟ್ಬಿಡ್ರಿ, ಅದ್ರ ಮ್ಯಾಗ ಇಡ್ರಿ. ಹಾಂ, ಸಾಕು ಬಿಡ ಅಷ್ಟೇ. ರೈಟ್. ಹೌದೇನು ಸರ್? ನೋಡಿ ಸರ್. ಹಾಂ ಹಾಂ.
ಎಷ್ಟು ದಿಕ್ಕಿಂದ ಇದೆ?
ಹ್ಞೂ, ಎಂಟು ದಿಕ್ಕಿಂದ ಐತದ ಇದು. ಇದು ಸಿಂಗಲ್ ದಿಕ್ಕು ಇದು. ಇದೈತಲ್ಲ ಸರ್, ಇದೈತಲ್ಲ, ಸಿಂಗಲ್ ದಿಕ್ಕು ಇದೈತಲ್ಲ, ಇಲ್ಲಿ ಇಲ್ಲೈತೆ ನೋಡ್ರಿ, ಸಿಂಗಲ್.
ಅದು ಸಿಂಗಲ್ ಬೇಡ.
ಸಿಂಗಲ್ ಸರ್, ಭಾಳ ಡೀಪ್ ಹೋಗ್ತೈತೆ.
ಬೇಡ ಬೇಡ.
ಇದು ಎಂಟು ದಿಕ್ಕಿದ ಹೋಗ್ತೈತೆ. ಈಗ ಎಂಟು ದಿಕ್ಕಿದ ನೀರು ಬರ್ತದೆ ಸರ್.
ಇದು ಎಂಟು ದಿಕ್ಕಿನ ಇದು.
ಇದು ಎಂಟು ದಿಕ್ಕಿದ ಬರ್ತೈತೆ ಈಗ.
ಎಂಟು ದಿಕ್ಕಿದೆ.
ಹ್ಞೂ.
ಇನ್ನೊಂದು ಸ್ವಲ್ಪ ಹಿಂದೆ ಮುಂದೆ ಆದ್ರೆ?
ಏನು ಸರ್?
ಸ್ವಲ್ಪ ಹಿಂದೆ ಮುಂದೆ ಆದ್ರೆ?
ಹಿಂದೆ ಮುಂದೆ ಆದ್ರೆ ಮತ್ತೆ ನೀರು ಬಿಡಂಗಿಲ್ಲ. ಇಲ್ಲಿ ತೋರಿಸಿ ನಿಂದ್ರಿ.
ಅದು ಇದು ಕೂಡ ನಾರಾಜ.
ಹಾಂ ಸರ್.
ಹಿಂದೆ ಮುಂದೆ ಬಿದ್ದರೆ ಮತ್ತೆ ನೀರು ಬಿಡಂಗಿಲ್ಲ.
ಹಿಂಗೆಲ್ಲ ಉಲ್ಟಾ ಇದೆ ಇದಕ್ಕೆ.
ಸರ್, ಎಣ್ಣೆ ಈ ಕಡೆ ಹಿಡ್ಕೊಂಬೇಕು. ಅದು ಪೂರ್ವ ಪಶ್ಚಿಮ.
ಅದು ನೋಡಲಿಕ್ಕೆ ನನಗೆ ಪೂರ್ವ ಪಶ್ಚಿಮ ನೋಡಿ.
ಯಾವ ದಿಕ್ಕಿಗೆ ಅಂತ ನೋಡೋಕೆ.
ಅದೆಲ್ಲ ಈಶಾನ್ಯ ಇದು.
ಮಾತು ಇಲ್ಲಿ ನೋಡಿ, ಇಲ್ಲಿ ಐತಿ. ಇದು ಫಸ್ಟ್ ದಿಕ್ಕು, ಇದು ಫಸ್ಟ್, ಇದು ಪಾಯಿಂಟ್. ಇದು ಡೀಪ್ ಆಗ್ತೈತೆ ಸರ್. ಇದು ನೋಡ್ರಿ, ಇದು ಭಾಳ ಹೊತ್ತಾಗ್ತೈತೆ. ಬೆಳೆದ ನೀರು ಬೆಳೆದು ಭಾಳ ಹೊತ್ತಾಗ್ತೈತೆ. ಹೌದೇನು ಸರ್? ಇದು ಭಾಳ ಡೀಪ್ ಹೋಗ್ತೈತೆ ಅದು. ಇವಾಗ ಇದು ನೋಡ್ರಿ. ಹಾಂ.
ಇದು ಬೇಗ ಬೀಳ್ತೈತಿ, ಅದು ಲೇಟಾಗಿ ಆಗುತ್ತೆ.
ನೋಡ್ರಿ.
ಹಲೋ, ಹಾಂ, ಬೋರ್ ಗಾಡಿ ಹೇಳ್ರಿ.
ಸ್ಟೇಟ್.
ಪೆಂಡ್ಲಮ್ ತೆಗಿ.
ಹಾಂ.
Vardapura, Vardapura ಹೊಲ್ದಾಗ.
ತಡಿ.
ಹಿಡ್ಕೊಂಡು.
ತೆಗಿಯೋಣ.
ಅಲ್ಲಿ ನಿಂಬೆಹಣ್ಣು ಇಡ್ರಿ ಅಲ್ಲಿ ತೆಗೆದು.
ಅದು ತೆಗೆ, ತೆಗೋಣ, ತೆಗೆ.
ನಿಂಬೆಹಣ್ಣು ಇಡ್ರಿ ಅಲ್ಲಿ.
ಅದೇ ಜಾಗ ಇದೆ.
ರಾಡ್ ತೆಗಿ.
ಮರಮಳ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ Vardapura?
7 kilometre.
7 kilometre ಆಗ್ತದೆ ಮರಮಳ್ಳಿಯಿಂದ.
ಅಲ್ಲ, ಇವರೆಲ್ಲ ಇದು ರಾಸ್ತೆ.